ಓ ಜಗನ್ಮಾತೆ, ನಾ ನಂಬಿ ನಿಂತೆ, ಓ ದೇವಿ ನಿನ್ನ ನಾ ನಂಬಿ ಬಂದೆ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ. ಓ ಜಗನ್ಮಾತೆ, ನಾ ನಂಬಿ ನಿಂತೆ, ಓ ದೇವಿ ನಿನ್ನ ನಾ ನಂಬಿ ಬಂದೆ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ. ಓ ಜಗನ್ಮಾತೆ, ನಾ ನಂಬಿ ನಿಂತೆ. ಆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವಿ, ಆ ಪರಶಿವನ ಈ ಪ್ರತಿರೂಪ ಧರೆಗೆ ಅವತರಿಸಿ ಬಂದ ದೇವಿ, ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸಿ ಉಮಾ ಮಹೇಶ್ವರಿಯೇ, ಮಂಗಳ ಮೂರ್ತಿ ಮಹಾಮಹಿಮೆಯೇ, ಓ ದೇವಿ ನಿನ್ನ ಕರುಣೆ, ಓ ದೇವಿ ನಿನ್ನ ಕರುಣೆ, ಓ ದೇವಿ ನಿನ್ನ ಕರುಣೆ, ಓ ಜಗನ್ಮಾತೆ ನಾ ನಂಬಿ ನಿಂತೆ, ಓ ದೇವಿ ನಿನ್ನ ನಾ ನಂಬಿ ಬಂದೆ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ. ಓ ಜಗನ್ಮಾತೆ, ಓ ಜಗನ್ಮಾತೆ, ಓ ಜಗನ್ಮಾತೆ. ಅಮ್ಮ ತಾಯಿ ಜಗದಂಬ, ತಾಯಿ ಹುಲಿಗೆಮ್ಮ ದೇವಿಯೇ, ಭಕ್ತಿಯ ಭಾವನೆಗಳಿಂದ ನಂಬಿ ನಿನ್ನಲ್ಲಿ ಬೇಡಿಕೊಂಡರೆ ಭಕ್ತರನ್ನೆಲ್ಲೂ ಕೈ ಹಿಡಿದು ಕಾಪಾಡುವ ಕರುಣಾಮಯಿ ನೀನೇ ಅಲ್ವೇನಮ್ಮ? ನಂಬಿದವರನ್ನು ಕೈ ಬಿಡದೆ ಅಂತಃಕರುಣ ತೋರಿ ಜಗದ ಜಗನ್ಮಾತೆ ಅನಿಸಿಕೊಂಡಿರುವ ಹೆಸರುವಾಸಿ ಪಡೆದಿರುವ ಜಗದ ಜನನಿ ನೀನೇ ಅಲ್ವೇ ತಾಯಿ? ನನ್ನ ಗಂಡ ತನ್ನ ತಮ್ಮಂದಿರಿಗಾಗಿ ಹಗಲು ರಾತ್ರಿ ಕಷ್ಟಪಟ್ಟು ತಮ್ಮ ತಮ್ಮಂದಿರನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡ್ಕೊಳ್ತಾ ಇದ್ದಾನಮ್ಮ. ಅದರಲ್ಲಿ ಒಬ್ಬ ನನ್ನ ಮೈದುನ ಪ್ರಶಾಂತ ವಿದ್ಯಾವಂತನಾಗಿ ಇಂದಲ್ಲ ನಾಳೆ ಸರ್ಕಾರಿ ನೌಕರಿ ಸಿಗುವಂತೆ ಆಗಿದ್ದಾನೆ. ಆದರೆ ಇನ್ನೊಬ್ಬ ನನ್ನ ಮೈದುನ ಪ್ರಕಾಶ ದುಶ್ಚಟಗಳ ದಾಸನಾಗಿ ವಿದ್ಯೆಯನ್ನು ಕಲಿಯದೆ ಏನೇನೋ ಕೆಲಸಗಳನ್ನು ಮಾಡ್ತಾ ತಿರುಗಾಡ್ತಾ ಇದ್ದಾನೆ. ಅವನಿಗೆ ಒಳ್ಳೆಯ ಸದ್ಬುದ್ಧಿಯನ್ನು ಕೊಟ್ಟು ಈ ನಮ್ಮ ಮನೆತನವನ್ನು ಕಾಪಾಡು ತಾಯಿ ಅಂತ ನಿನಗೆ ಶರಗೊಡ್ಡಿ ಬೇಡ್ಕೊಳ್ತಾ ಇದ್ದೀನಮ್ಮ, ಶರಗೊಡ್ಡಿ ಬೇಡ್ಕೊಳ್ತಾ ಇದ್ದೀನಿ.
ಸುವರ್ಣ, ಈ ನಿನ್ನ ಮಹಾತಂದೆಯಲ್ಲಿ ನೀನು ಏನೆಂದು ಬೇಡಿಕೊಂಡೆ ಕಣೆ? ನನ್ನ ಗಂಡನಿಗೆ ಒಳ್ಳೆಯ ಸದ್ಬುದ್ಧಿಯನ್ನು ಕೊಡುತ್ತಂದೆ ಅಂತ ಬೇಡಿಕೊಂಡೆ ಏನು?
ರೀ, ಗುಣವಂತ ನನ್ನ ಗಂಡ ಇರಬೇಕಾದ್ರೆ ಆ ತಾಯಿ ಹತ್ರ ನಾನೇನು ಅಂತ ಬೇಡ್ಕೊಳ್ರಿ?
ನನ್ನಂಥವನನ್ನು ಗುಣವಂತ ಅಂತ ನೀನು ತಿಳಿದುಕೊಂಡಿರುವುದು ಅದು ನನ್ನ ಅದೃಷ್ಟ, ಮೇಲಾಗಿ ಅದು ನಿನ್ನ ದೊಡ್ಡತನ. ನೂರಾರು ಆಸೆ ಆಕಾಂಕ್ಷೆಗಳನ್ನೊತ್ತು ತವರು ತೊರೆದು ಗಂಡನ ಮನೆಗೆ ಬಂದಿರುವ ನಿನಗೆ ಸದಾಕಾಲ ಪ್ರೀತಿಯನ್ನೇ ಧಾರೆ ಎರೆಯದೆ ಯಾವಾಗಲೂ ಹಗಲು ಇರುಳು ತಮ್ಮಂದಿರಿಗಾಗಿ ದುಡಿಮೆಯ ಬೆನ್ನು ಹತ್ತಿದರೂ ಒಂದು ದಿನವಾದರೂ ನೀನು ನನ್ನ ಮೇಲೆ ಕೋಪಿಸಿಕೊಳ್ಳದೆ ಸದಾ ನಗು ನಗುತ್ತ ನಿಂತಿರುವ ನಗುವ ನಕ್ಷತ್ರ ನೀನು. ನಿನ್ನಂಥವಳು ನನ್ನ ಶ್ರೀಮತಿಯಾಗಿ ಸಿಕ್ಕಿದ್ದು ನನ್ನ ಪುಣ್ಯ ಅಲ್ಲವೇ ಸುವರ್ಣ?
ಇಲ್ಲ ರೀ, ತವರ ಮನೆಯನ್ನು ತೊರೆದು ಗಂಡನ ಮನೆಗೆ ನಾನು ಎಂದು ಕಾಲಿಟ್ನೋ ಅಂದೇ ನನ್ನ ಗಂಡನೇ ಸರ್ವಸ್ವ ಅಂತ ನಂಬಿದ ನಾನು ಯಾವತ್ತು ತಮ್ಮಂದ್ರಿಗಾಗಿ ನನ್ನನ್ನು ಕಡೆಗಣಿಸ್ತಾರೆ ಎನ್ನುವ ಆಲೋಚನೆ ನನ್ನ ಮನಸ್ಸಿನಲ್ಲಿ ಬಂದಿಲ್ಲ ರೀ.
ಕಷ್ಟಪಟ್ಟು ದುಡಿದ್ರು ಒಬ್ಬ ತಮ್ಮ ದುಡ್ಡಿಗಾಗಿ ಕಾಡಿಸಿದ್ರು, ಇನ್ನೊಬ್ಬ ತಮ್ಮ ದುಶ್ಚಟಗಳ ದಾಸನಾಗಿ ಕಂಡ ಕಂಡಲ್ಲಿ ಸಾಲ ಮಾಡಿ ಸಾಲಗಾರನಿಂದ ನಿಮ್ಮನ್ನು ಎಷ್ಟೇ ಪೀಡಿಸಿದ್ರು ಶಾಂತ ಮೂರ್ತಿಯಾಗಿ ನಿಂತಿರುವ ನೀವು ನಿಮ್ಮಂತ ಸಹನಾ ಮೂರ್ತಿಯಾಗಿ ನನ್ನ ಪಾಲಿಗೆ ನನ್ನ ಗಂಡನಾಗಿ ಸಿಕ್ಕಿದ್ದು ಇದಕ್ಕಿಂತ ಭಾಗ್ಯ ಇನ್ನೇನಿದೆ ರೀ? ಎಷ್ಟು ಜನಕ್ಕೆ ನಿಮ್ಮಂತ ಗಂಡ ಸಿಗ್ತಾನೆ ನೀವೇ ಹೇಳ್ರಿ.
ನಿನ್ನ ಮಾತು ಸತ್ಯ ಸುವರ್ಣ. ಪ್ರಶಾಂತನಿಗೆ ಇರುವ ಒಳ್ಳೆಯ ಗುಣ ನಡತೆ ನಮ್ಮ ಪ್ರಕಾಶನಿಗೆ ಇಲ್ಲವಲ್ಲ ಅಂತ ಆಲೋಚಿಸುತ್ತಿದ್ದೆ. ಅಷ್ಟು ಬಿಟ್ಟರೆ ನನಗೆ ಮತ್ತಾವ ದೊಡ್ಡ ಚಿಂತೆನೂ ಇಲ್ಲ. ಪ್ರಕಾಶನ ತಲೆಗೆ ವಿದ್ಯೆ ಹತ್ತಲಿಲ್ಲ. ಹೊಲದಲ್ಲಿ ಕೆಲಸ ಮಾಡಿಕೊಂಡು ಆಸರೆಯಾಗುತ್ತಾನೆಂದುಕೊಂಡರೆ ಗೆಳೆಯರ ಸಹವಾಸದಿಂದ ದೋಷಗಳಿಗೆ ದುಶ್ಚಟಗಳಿಗೆ ದಾಸನಾಗಿದ್ದಾನೆ. ಅವನಿಗೆ ಮದುವೆ ಮಾಡಿದರೆ ಸರಿ ಹೋಗುತ್ತಾನೆ ಅಂದುಕೊಂಡರೆ ಅವನಿಗೆ ಕನ್ಯೆ ಕೊಡಲು ಹೆಣ್ಣು ಹೆತ್ತವರು ಮುಂದೆ ಬರುತ್ತಾ ಇಲ್ಲ. ಹೇಗಾದರೂ ಮಾಡಿ ನಮ್ಮ ಹಳೆಯ ಸಂಬಂಧಿಕರಾದ ನಮ್ಮ ಅತ್ತೆ ಮಾವಂದಿರನ್ನು ಒಪ್ಪಿಸಿ ಮದುವೆಗೆ ತಯಾರಿ ನಡೆಸಿದರೆ ಅದಕ್ಕೂ ಒಪ್ಪಿಗೆ ಕೊಡಲಿಲ್ಲ ಆ ನಮ್ಮ ಪ್ರಕಾಶ. ಅವನು ನನಗೆ ಅರ್ಥವಾಗದ ಯಕ್ಷ ಪ್ರಶ್ನೆಯಾಗಿದ್ದಾನೆ ಸುವರ್ಣ.
ರೀ, ನೀವೇನು ಚಿಂತೆ ಮಾಡಬೇಡ್ರಿ. ಆ ತಾಯಿ ಹುಲಿಗೆಮ್ಮ ದೇವಿ ಅವನಿಗೆ ಸದ್ಬುದ್ಧಿಯನ್ನು ಕೊಟ್ಟು ಕಾಪಾಡೇ ಕಾಪಾಡ್ತಾಳೆ. ಆದ್ರೆ ವಿದ್ಯಾವಂತನಾದ ನನ್ನ ಇನ್ನೊಬ್ಬ ಮೈದುನ, ಅವನಿಗಾದ್ರೂ ಅವನ ತಕ್ಕಂತೆ ನೌಕರಿ ಸಿಕ್ಕರೆ ನಮಗೂ ನೆಮ್ಮದಿ ಅಲ್ವೇನ್ರಿ?
ಅಷ್ಟೇ ಅಲ್ಲ ಸುವರ್ಣ, ಅವನ ನೆಮ್ಮದಿಯು ಕೆಡಬಾರದೆಂದು ನಾನು ನಮ್ಮ ಹೊಲದ ಜೊತೆಗೆ ಅಕ್ಕಪಕ್ಕದವರ ಹೊಲದಲ್ಲಿ ಕೂಲಿ ಕೆಲಸ ಮಾಡಿ ಸಾಲ ಮಾಡದೆ ಅವನನ್ನು ಓದಿಸಿದ್ದೇನೆ. ಆ ನನ್ನ ಶ್ರಮಕ್ಕಾಗಿ ತಕ್ಕ ಪ್ರತಿಫಲ ಸಿಗಲೆಂದು ಆ ತಾತನಲ್ಲಿ ನಾನು ಬೇಡಿಕೊಳ್ಳುತ್ತೇನೆ.
ರೀ, ಇಂದೆಲ್ಲ ನಾಳೆ ಆ ದೇವರು ನನಗೆ ಒಳ್ಳೇದು ಮಾಡೇ ಮಾಡ್ತಾನೆ ರೀ. ಒಳ್ಳೆಯವರನ್ನ ಯಾವತ್ತೂ ಕೈ ಬಿಡೋದಿಲ್ಲ. ನಡೀರಿ, ಇವತ್ತಿಗಾದ್ರೂ ಹೊತ್ತಿಗೆ ಸರಿಯಾಗಿ ಊಟ ಮಾಡಿವ್ರಂತೆ. ಯಾವಾಗ ನೋಡಿರಿ ಹೊತ್ತಿಗೆ ಹೊತ್ತಿಗೆ ಸರಿಯಾಗಿ ಊಟನೇ ಮಾಡೋದಿಲ್ಲ ನೀವು. ಬನ್ನಿ.
ಸುವರ್ಣ, ಬೆಳಿಗ್ಗೆಯಿಂದಲೂ ಸೋನೆ ಮಳೆ ಬಿಟ್ಟು ಬಿಡದೆ ಸುರಿಯುತ್ತಿದೆ.
ಏನ್ರಿ? ಆಹಾ,
ಇವತ್ತು ಅದಾವ ಕೆಲಸವೂ ಇಲ್ಲದಾಗಿದೆ. ಒಟ್ಟಿನಲ್ಲಿ ಬಹುದಿನಗಳ ನಂತರ ನನಗೆ ಬಿಡುವು ಸಿಕ್ಕಿದೆ. ಊಟದ ಜೊತೆಗೆ ನನ್ನ ಶ್ರೀಮತಿಯೊಡನೆ ಶೃಂಗಾರದ ಸರಸ ಸಲ್ಲಾಪದಲ್ಲಿ ಆಡಬೇಕೆನ್ನುವುದೇ ನನ್ನ ಮನದಾಸೆ ಸುವರ್ಣ.
ಊಟದ ಜೊತೆಗೆ ಆಹಾ, ಓಹೋಹೋ, ರಾಯರು ಈ ರೀತಿ ಕೇಳ್ತಾ ಇದ್ದೀರೋ? ಗುಣವಂತ ಗಂಡನ ಆಸೆಯನ್ನು ನಾನೆಂದಿಗೂ ತಿರಸ್ಕಾರ ಮಾಡಲಾರೆ ರೀ. ದೊರೆಗಳ ಮಾತು ಮೀರೋದೇನ್ರಿ? ಬನ್ನಿ ನನ್ನ ದೊರೆ.
ಲಿಲ್ಲದ ಶ್ರೀಮತಿ ಕೈ ಹಿಡಿದಾಗ ಲಿಲ್ಲದ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಎಲ್ಲೂ ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಓ ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಬದುಕು ಸ್ವರ್ಗವೇ. ಆಹಾ ಓ. ಹಾಡುವ ನುಡಿಯು ಜೇನಿನ ಸಿಹಿಯು, ನಡೆಯುವ ಹಾದಿ ಹೂವಿನ ಹಾದಿಯು.
ಅನುರಾಗ ಅನುಗಾಲ ಅನುರಾಗ ಶುಭಯೋಗ. ನಿಲ್ಲದ ಶ್ರೀಮತಿ ಕೈ ಹಿಡಿದಾಗ, ನಿಲ್ಲದ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ಬದುಕು ಸ್ವರ್ಗವೇ. ಆಹಾ ಓ. ಮಾಸಗಳೆಲ್ಲ ಹೊಸ ಮಧುಮಾಸವು, ಹಾದಿಗಳೆಲ್ಲ ಮೊದಲನೇ ರಾತ್ರಿಯು. ನಿಲ್ಲದ ಶ್ರೀಮತಿ ಕೈ ಹಿಡಿದಾಗ, ನಿಲ್ಲದ ಗುಣವತಿ ಜೊತೆಯಾದಾಗ ದಿನವೂ ಆನಂದವೇ. ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ ಓ.
ಪ್ರಕಾಶ್, ಏನಿದು ನಿನ್ನ ಅವಸ್ಥೆ? ಛೇ, ಹೊತ್ತಿಗೆ ಸರಿಯಾಗಿ ಮನೆಗೆ ಬರದೆ, ಹೊತ್ತಿಗೆ ಸರಿಯಾಗಿ ಊಟ ಮಾಡದೆ, ನಿನಗಾಗಿ ಮನೆಯಲ್ಲಿ ಹಿರಿಯರು ದಾರಿ ಕಾಯುತ್ತಾರೆ ಎನ್ನುವ ಪರಿಜ್ಞಾನವಾದರೂ ಬೇಡವೇ ನಿನಗೆ?
ನನಗಾಗಿ ಯಾರು ಕಾಯಬೇಡಿ. ಹೊತ್ತಿನ ಸರಿಯಾಗಿ ಊಟ ಮಾಡುವುದು ಗೊತ್ತಿದೆ. ಈ ಸಮಾಜದಲ್ಲಿ ನನಗೆ ಹೇಗೆ ಬದುಕಬೇಕೆನ್ನುವುದು ಗೊತ್ತಿದೆ.
ಪ್ರಕಾಶ್, ನೀನೊಬ್ಬ ವಿದ್ಯಾವಂತನಾಗಿ ಅವಿದ್ಯಾವಂತರಿಗೆ ತಿದ್ದಿ ಬುದ್ಧಿ ಹೇಳುವುದನ್ನೇ ಬಿಟ್ಟು ನೀನು ಕೈಯಲ್ಲಿ ಕೆಲಸವಿಲ್ಲದೆ ಮನೆಯವರಿಗೂ ಸಹಾಯ ಮಾಡದೆ ಈ ರೀತಿ ದಿನನಿತ್ಯ ಕುಡಿದು ಸಾಲ ಮಾಡಿಕೊಂಡು ಮರ್ಯಾದೆ ಕಳೆದುಕೊಳ್ಳುವುದು ಸರಿಯೇನೋ ಪ್ರಕಾಶ್, ಸರಿಯೇನೋ?
ಅಣ್ಣ,
ಮನೆಯ ಮಾನ, ನಮ್ಮ ಮನೆಯ ಮಾನ ಮೂರು ಕಾಸಿಗೂ ಹರಾಜಾಕಲು ನಿಂತು ಬಿಟ್ಟಿರುವೆಯಲ್ಲ ಪ್ರಕಾಶ್. ದಯವಿಟ್ಟು ದುಷ್ಟರ ಸಂಘದಿಂದ ದೂರಾಗು. ಈ ಕುಡಿತದ ಸಹವಾಸ ಬಿಟ್ಟು ಬಿಡು. ಇಲ್ಲವಾದರೆ ಈ ಜೀವನದಲ್ಲಿ ನೀನು ಮನುಷ್ಯನಾಗುವುದಿಲ್ಲ, ತಿಳಿದುಕೋ.
ಅಣ್ಣ, ನಿನ್ನ ಉಪದೇಶ ಕೇಳುವಷ್ಟು ಸಮಯ ನನಗಿಲ್ಲ. ನಾನೇನು ಚಿಕ್ಕ ಮಗುವನಲ್ಲ. ದುಷ್ಟರ ಗೆಳೆತನದಲ್ಲಿ ದುಶ್ಚಟಗಳಿಗೆ ದಾಸನಾಗಲಿಕ್ಕೂ ನಾನು ಕುಡಿಯುವುದಕ್ಕೂ ಬಲವಾದ ಕಾರಣವಿದೆ. ಅಷ್ಟೇ ಸಮಯ ಬಂದಾಗ ಅದನ್ನು ನಾನೇ ಹೇಳುತ್ತೇನೆ. ನನಗೆ ಮಾತಿಗೊಮ್ಮೆ ಅವಮಾನಿಸಿದರೆ ನೀವು ಬವಣೆ ಪಡಬೇಕಾಗುತ್ತದೆ.
ಪ್ರಕಾಶ್, ಇಲ್ಲಿಯವರೆಗೂ ನೀನೆಷ್ಟೇ ಸಾಲ ಸೂಲ ಮಾಡಿದರೂ ದುಡಿದು ರಕ್ತದಿಂದ ಸಾಲ ಕಟ್ಟಿದ್ದೇನೆ ವಿನಃ ಸಾಲ ಕಟ್ಟಿದ್ದಕ್ಕೆ ನೀನು ನನಗೆ ಬವಣೆ ಪಡುವೆ ಎನ್ನುವಿಯಾ? ನೋಡು ಪ್ರಕಾಶ್, ನೋಡು ಪ್ರಕಾಶ್, ನೀನು ನನ್ನ ಒಡ ಹುಟ್ಟಿದ, ನೀನು ನನ್ನ ತಮ್ಮನಾಗಿದ್ದು ನನ್ನ ಕರ್ಮದ ಫಲ ಅಂದುಕೊಳ್ಳದೆ ಇಲ್ಲಿಯವರೆಗೂ ನೀನೇನೇ ತಪ್ಪು ಮಾಡಿದರೂ ನಿನ್ನೆಲ್ಲ ತಪ್ಪುಗಳನ್ನು ಮನ್ನಿಸಿದರು ಮತ್ತೆ ನನಗೆ ಬವಣೆಯ ಬಗ್ಗೆ ನೀತಿ ಪಾಠ ಹೇಳುವಿಯಾ? ಪ್ರಕಾಶ್, ನೀನು ಹೊಲದಲ್ಲಿ ದುಡಿಯದಿದ್ದರೂ ಚಿಂತೆ ಇಲ್ಲಪ್ಪ, ಮನೆಗೆ ದುಡಿದು ತಂದು ಹಾಕದಿದ್ದರೂ ಪರವಾಗಿಲ್ಲ. ಆದರೆ ದಿನನಿತ್ಯ ಈ ಥರ ಕುಡಿದು ಸಾಲ ಮಾಡಿಕೊಂಡು ಇಸ್ಪೆಟ್ ಆಡುತ್ತಾ ಮತ್ತೊಮ್ಮೆ ಮನೆಯ ಬಾಗಿಲಿಗೆ ಸಾಲಗಾರರು ಬರುವಂತೆ ಮಾಡಬೇಡಪ್ಪ. ಮುಂದೊಂದು ದಿನ ನೀನು ಭೀಕರ ಪರಿಣಾಮ ಎದುರಿಸಬೇಕಾಗುತ್ತದೆ ಪ್ರಕಾಶ್, ಯೋಚಿಸಿ ನೋಡು.
ಪ್ರಕಾಶ್, ನೀನು ಚಿಕ್ಕ ಮಗು ಅಲ್ಲಪ್ಪ. ನಿಮ್ಮ ಅಣ್ಣ ಹೇಳ್ತಾ ಇರೋದು ನಿನ್ನ ಒಳ್ಳೇದಕ್ಕೆ, ಸ್ವಲ್ಪ ಅರ್ಥ ಮಾಡ್ಕೊಳ್ಳು. ನೀನು ಪ್ರಶಾಂತನಂತೆ ಚೆನ್ನಾಗಿ ಓದಿದ್ರೆ ನಿನಗೂ ಈ ಸಮಾಜದಲ್ಲಿ ಗೌರವ, ಉತ್ತಮವಾದ ಸ್ಥಾನ ಸಿಗ್ತಾ ಇತ್ತು.
ಆಯ್ತು
ಆದ್ರೆ ಏನ್ ಮಾಡುವುದು, ತಲೆಗೆ ಬುದ್ಧಿ ಹತ್ತಿಲ್ಲ ಅಂತ ದುಶ್ಚಟಗಳನ್ನು ಮಾಡಿ ದುಷ್ಟರ ಸವಾಸ ಮಾಡಿಕೊಂಡು ಈ ರೀತಿ ನಿಂತಿದ್ಯಾ. ಹೀಗಾದ್ರೆ ನಿನ್ನ ಯಾರ ಕೈ ಹಿಡಿತಾರಪ್ಪ?
ಆಯ್ತಾ ಮಾತಾಯಿ ನಿನ್ನ ಬೋಧನೆ? ನನಗ್ಯಾರು ಏನು ಹೇಳಬೇಕಾಗಿಲ್ಲ. ಅಣ್ಣ ಅತ್ತಿಗೆ ಎಂದು ಸಲಿಗೆ ಕೊಟ್ಟರೆ ಬಾಯಿಗೆ ಬಂದ ಹಾಗೆ ಮಾತನಾಡುತ್ತೀರಿ. ನಾನು ಮನೆಗೆ ಬಂದಾಗಲೆಲ್ಲ ನನ್ನನ್ನು ಕಾಡಿಸುವುದು ನಿಮಗೆ ಅಭ್ಯಾಸವಾದಂತಿದೆ. ನಾನು ಮನೆಗೆ ಬರುವುದು ಗಂಡ ಹೆಂಡತಿಗೆ ಇಷ್ಟವಿಲ್ಲವಂತ ಕಾಣುತ್ತದೆ. ಯಾವನಿಗೆ ಬೇಕು ಈ ಮನೆ? ಗಂಡ ಹೆಂಡತಿ ಹೊಟ್ಟೆ ತುಂಬ ಹಾಲು ಕುಡಿದು ಸಂತೋಷವಾಗಿರಿ.
ರೀ, ಕೇಳಿದ್ರೇನ್ರಿ? ನೋಡಿದ್ರೇನ್ರಿ ಪ್ರಕಾಶ ಆಡ್ತಾ ಇರೋ ಮಾತನ್ನ? ನೀವಾದ್ರೂ ಅವನನ್ನ ತಡಿಬೋದಿತ್ತಲ್ರಿ?
ಸುವರ್ಣ, ಇದೇನು ಹೊಸದಾಗಿ ನಡೆಯುತ್ತದೆಯೇನೋ ಈ ನಮ್ಮ ಮನೆಯಲ್ಲಿ? ಅವನು ಅದೆಂದು ಕುಡಿತದ ದಾಸನಾಗಿ ಇಸ್ಪೆಟ್ ಹಾಡುತ್ತಾ ಅಲ್ಲಿ ಇಲ್ಲಿ ಸಾಲ ಮಾಡಿಕೊಂಡು 3-4 ದಿನಗಟ್ಟಲೆ ಮನೆಗೆ ಬರುವುದನ್ನು ನಿಲ್ಲಿಸಿದನು. ಅಂದಿನಿಂದ ಇದೆಲ್ಲ ಮಾಮೂಲಿಯಾಗಿ ಬಿಟ್ಟಿದೆ ಅವನಿಗೆ. ಎಲ್ಲಿಗೆ ಹೋಗುತ್ತಾನೆ? ನಾಳೆ ಬಂದೇ ಬರುತ್ತಾನೆ. ನಡೆ, ಊಟ ಮಾಡೋಣಂತೆ.
ಅದು ಹಾಗಲ್ರಿ, ಆದ್ರೂ.
ಸುವರ್ಣ, ಅವನು ನಿನಗೆ ಮೈದುನನಾಗುವುದಕ್ಕಿಂತ ಮೊದಲು ನನ್ನ ತಮ್ಮನೆನ್ನುವುದು ನೀನು ಮರೆಯಬೇಡ. ಅವನ ಬಗ್ಗೆ ಜಾಸ್ತಿ ಚಿಂತಿಸಿ ನಿನ್ನ ಆರೋಗ್ಯ ಹಾಳು ಮಾಡಿಕೊಳ್ಳಬೇಡ. ನಡೆ ಹೋಗೋಣ.